ನಮಸ್ಕಾರ ಎಲ್ಲರಿಗೂ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲಾರ ಮನೇಲೂ ಹಬ್ಬ ಮಾಡಿರ್ತೀರ ಅನ್ಕೊಂತೀವಿ. ನಮ್ಮ ಮನೇಲೂ ಹಬ್ಬ ತುಂಬ ಚೆನ್ನಾಗಾಯ್ತು ಈ ವರ್ಷ. ಅದರಲ್ಲೂ ಈ ಯುಗಾದಿ ಅಂದರೆ ನಮಗೆ ಹೊಸ ವರ್ಷದ ಆರಂಭ ಅಂತ ಅರ್ಥ. ಈ ಹೊಸ ವರ್ಷದ ಆರಂಭದಲ್ಲಿ ಬೇವು ಬೆಲ್ಲ ಎರಡೂ ತಿಂದು ಜೀವನದಲ್ಲಿ ಬರೋ ಕಷ್ಟ ಸುಖನ ಒಟ್ಟಿಗೆ ಹಂಚ್ಕೊಳ್ಳೋಣ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಏನೋ ಮಂಜ, ಇಷ್ಟೊಂದು ಹಾಡು ಹೇಳ್ತಾ ಇದೆಯಾ ಇವತ್ತು? ಇಷ್ಟೊಂದು ಖುಷಿಯಾಗಿದೆಯಲ್ಲ ಅಪ್ಪಯ್ಯ. ಏ ಅಜಯ್, ಇವತ್ತು ಯುಗಾದಿ ಹಬ್ಬ ಅಲ್ಲ, ಅಮ್ಮ ಒಬ್ಬಿಟ್ಟು ಮಾಡ್ತಾವಳೆ, ನಂಗೆ ಎರಡು ಒಬ್ಬಿಟ್ಟು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅಜಯ್. ಎರಡು ಅಲ್ದೇ ಇದ್ರೆ ನಾಲ್ಕು ತಿನ್ನು ಅಪ್ಪಯ್ಯ, ನೀನ್ ಯಾರೋ ಅಪ್ಪಯ್ಯ ಇಟ್ಕೊಳೋರಿ ಮನೆಯಲ್ಲಿ. ಹ್ಞೂ, ಅದಕ್ಕೆ ಅಮ್ಮ ಮುಂದ್ಗಡೆ ತೋರಣ ಕಟ್ಟು, ಬೇವಿನ ಸೊಪ್ಪು ಕಟ್ಟು, ಆಮೇಲೆ ಬಂದು ನಾನು ರಂಗೋಲಿ ಹಾಕ್ತೀನಿ ಅಂತ ಅದಕ್ಕೆ ಬಂದೆ ಅಜಯ್. ಹ್ಞೂ ಹೌದಪ್ಪ, ಇವತ್ತು ಯುಗಾದಿ ಹಬ್ಬ ಅಲ್ಲ, ಮನೆ ಮುಂದೆ ತೋರಣ ಕಟ್ಟಿ ಬೇವಿನ ಸೊಪ್ಪು ಕಟ್ಟಬೇಕು. ಯಾಕಜ್ಜಿ ಮನೆ ಮುಂದೆ ತೋರಣ ಎಲ್ಲ ಕಟ್ಟಬೇಕು ಈ ಹಬ್ಬದ ದಿನ? ಅದು ನಮ್ಮ ಕಾಲದಲ್ಲಿ ಒಂದು ಮಾತು ಹೇಳೋರಪ್ಪಯ್ಯ, ಈ ಕಾಯಿಲೆಗಳು ಕಷ್ಟಗಳೆಲ್ಲ ಬಂದರೆ ಇವಾಗೇನೋ ಡಾಕ್ಟ್ರು ಅದು ಇದು ಅಂತ ಪುಸುಕಂತ ಓಡೋಗ್ತೀವಿ. ಅವಾಗೆಲ್ಲ ಯಾವ ಡಾಕ್ಟ್ರ್ ಇದ್ರೆ ಹೇಳು. ಹ್ಞೂ, ವರ್ಷಕ್ಕೊಂದ್ಸಲ ಮಾವು ಬೇವು ಬಾಗಿಲು ಕಟ್ಟಿದ್ರೆ ಯಾವ ಕಾಯಿಲೆ ಕಷ್ಟನೂ ಮನೆ ಒಳಗಡೆ ಸುಳಿಯಲ್ಲ, ನಾವು ಅದ್ರ ಕೆಳಗಡೆನೆ ಓಡಾಡ್ತೀವಲ್ಲ, ಹಂಗಾಗಿ ನಮ್ಗೆ ಯಾವ ಕಾಯಿಲೆ ಕಷ್ಟ ಬರಲ್ಲ ಅಂತ ಒಂದು ನಂಬಿಕೆ. ಅದೇ ನಂಬಿಕೆ ಇವಾಗ ಮುಂದುವರ್ಸ್ಕೊಂಬಂದಿರೋದು. ಹಂಗಾಗಿ ಯುಗಾದಿ ಹಬ್ಬದ ದಿನ ಮನೆ ಮುಂದೆ ತೋರಣ ಬೇವಿನ ಸೊಪ್ಪು ಎಲ್ಲ ಕಟ್ಟಬೇಕು ಅಂತ ಹೇಳ್ತಾರಪ್ಪಯ್ಯ. ಹಂಗಾದ್ರೆ ಕಟ್ಟೋಣ ಬಿಡಜೇ. ನೋಡಜೇ ಹಿಂಗಿಲ್ಲ. ಓ ಪರವಾಗಿಲ್ಲ ಅಪ್ಪಯ್ಯ, ಚೆನ್ನಾಗೇ ಕಟ್ಟಿದ್ಯಾ. ಯಾರು ರೆಡಿ ಮಾಡಿದ್ದಿದನ್ನ? ಅಜಯ್, ನಾನೇ ರೆಡಿ ಮಾಡಿದ್ದು. ನಾನು ಪ್ರದಿ ಎಲ್ಲ ಕುತ್ಕೊಂಡು ಮಾವಿನ ಸೊಪ್ಪಲ್ಲಿ ಹೂಗಳೆಲ್ಲ ಎತ್ಕೊಂಡು ಹೋಗಿ ಇನ್ನು ಅವನ ಮನೆಕೊಂದು ನಮ್ಮ ಮನೆಕೊಂದು ನಾನೇ ರೆಡಿ ಮಾಡ್ಕೊಂಬಂದಿದ್ದು. ಹ್ಞೂ ಚೆನ್ನಾಗೈತೆ. ಹಂಗೆ ಬೇವಿನ ಸೊಪ್ಪು ಕಟ್ಬಿಡು, ಹಂಗೆ ಒಂದು ಸ್ವಲ್ಪ ಚೆಂಡು ಹೂವು ಐತೆ ಅದನ್ನೂ ಹಾಕ್ಬಿಡು. ನೋಡಜೇ ಹೂವು ಹಿಂಗಿರ್ಲೇನಜೇ? ಪರವಾಗಿಲ್ಲ ಅಪ್ಪಯ್ಯ ಮಂಜ, ನೀನೇನೋ ಅನ್ಕೊಂಡಿದ್ನಿ, ಒಳ್ಳೆ ಚೆನ್ನಾಗೇ ಮಾಡಿದಿರಲ್ಲ. ಬೇವಿನ ಸೊಪ್ಪು ಆ ಕಡೆ ಒಂದು ಗೊಂಚಲು ಈ ಕಡೆ ಒಂದು ಗೊಂಚಲು ಇಟ್ಟಿದ್ದೀನಿ, ಸಾಕೆ ನೋಡಜ್ಜೆ? ಇಲ್ಲ ಇನ್ನೂ ಒಂದು ಗೊಂಚಲು ಮಧ್ಯಕ್ಕಿಡ್ಲಾ? ಬೇವಿನ ಸೊಪ್ಪು ಸಾಕು ಅಂತ ಅನಿಸ್ತೈತೆ. ಇರಜ್ಜೆ ಮಧ್ಯಕ್ಕೊಂದಿಟ್ಟು ನೋಡ್ತೀನಿ. ನೋಡಜ್ಜೆ ಎಲ್ಲ ಸರಿಯಾಗೈತೆ? ಹ್ಞೂನಪ್ಪಯ್ಯ ಸರಿಯಾಗೈತೆ, ಹುಷಾರಾಗಿಲ್ದು ಕೆಳಗ್ ಬಾ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ. ಅಜಯ್, ನನ್ನ ಕೆಲಸ ಎಲ್ಲ ಆಯ್ತಿನ್ನ. ಹೋಗ್ಬಿಟ್ಟು ಅಲ್ಲಿ ಎಣ್ಣೆ ಕಾಯಿ ಸಿಕ್ಕಿದ್ದೀನಿ, ಹಚ್ಕೊಂಡು ಮೈ ತುಂಬ ಹಳ್ಳೆಣ್ಣೆ ನಿಮ್ಮ ಅಮ್ಮನ ಕೇಳು ಹಚ್ತಾಳೆ, ಹಚ್ಕೊಂಡು ಇಲ್ಲ ನಾನೇ ಹಚ್ತೀನಿ. ಸ್ನಾನ ಮಾಡು ಆಯ್ತಾ, ಬಿಸಿ ಬಿಸಿ ನೀರಲ್ಲಿ. ಓ ಮಂಜ, ಬಲೆ ಚೆನ್ನಾಗಿ ಕಟ್ಟಿದ್ಯಲ್ಲಪ್ಪಯ್ಯ.
ಹ್ಞೂ, ನಾನೇನು ಅನ್ಕೊಂಡಿದ್ಯಮ್ಮೋ, ನಂಗೂ ಕಟ್ಟಕ್ ಬತ್ತೈತೆ. ಪರವಾಗಿಲ್ಲ, ಏನೋ ಅನ್ಕೊಂಡಿದ್ದೆ, ಬಲೆ ಚೆನ್ನಾಗೇ ಕಟ್ಟಿದೀಯಾ. ಹ್ಞೂ, ಅದಕ್ಕೆ ಅದೇ ಖುಷಿಗೆ ನಂಗೆ ನಾಲ್ಕು ಒಬ್ಬಟ್ಟು ಕೊಡ್ಬೇಕು ಇವತ್ತಾಯ್ತಾ? ಎರಡು ಅಲ್ದಿದ್ರೆ ನಾಲ್ಕು ತಿನ್ನೋ ಅಪ್ಪಯ್ಯ, ಬಲೆ ಚೆನ್ನಾಗೈತೆ. ಅಮ್ಮ, ಹಂಗೆ ರಂಗೋಲಿ ಹಾಕ್ಬಿಡು, ಅಲ್ಲಿ ಹ್ಯಾಪಿ ಯುಗಾದಿ ಅಂತ ಬರ್ದ್ಬಿಡಮ್ಮ. ಏ, ನಂಗೆಲ್ಲ ಅಪ್ಪಯ್ಯ ಇಂಗ್ಲೀಷ್ ಬತ್ತೈತೆ. ಏನ್ ರಂಗೋಲಿ ಹಾಕಮ್ಮ, ನಾನು ಆಮೇಲೆ ಹೇಳ್ಕೊಡ್ತೀನಿ. HAPPY APUGADI Ugadi. ಸರಿನಪ್ಪ, ಆಯ್ತು. ನೋಡಪ್ಪಯ್ಯ, ಹಿಂಗೆ ಏನೋ ಬಾಡಿ ಎಷ್ಟು ಚೆನ್ನಾಗೈತಮ್ಮ ರಂಗೋಲಿ. ಅಜಯ್ ನೋಡು, ನಮ್ಮಮ್ಮನ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕ್ತಾಳೆ. ನಿಂಗೆ ರಂಗೋಲಿ ಹಾಕಕ್ಕೆ ಬರಲ್ಲ. ನಾನು ಹಾಕಕ್ ಬರಲ್ಲ ಅಂತಾನೆ ನಿಮ್ಮ ಅಮ್ಮನ ಹಾಕಕ್ ಬಿಡೋದು ಅಲ್ಲನಾ? ಹ್ಞೂ, ಸರಿಯಾಗಿ ಒಪ್ಕೊಂಡೆ ನೋಡು, ನಿಂಗೆ ಬರಲ್ಲ ಅಂತ. ಹ್ಞೂ, ಹೋಗ್ಬಿಟ್ಟು ಸ್ನಾನ, ಎಣ್ಣೆ ಹಚ್ಕೊಂಡು ಸ್ನಾನ ಮಾಡು ಆಯ್ತಾ? ನಡಿ, ಎಣ್ಣೆ ಹಚ್ತೀನಿ. ಹ್ಞೂ ಆಯ್ತಮ್ಮ. ಅಡುಗೆ ಎಲ್ಲ ರೆಡಿ ಆಗೈತೆನಮ್ಮ? ಎಲ್ಲ ರೆಡಿ ಆಗೈತೆ. ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡಿಬಿಡು ಆಯ್ತಾ? ಹಂಗೆ ಅದಕ್ಕೂ ಮುಂಚೆ ಬೇವು ಬೆಲ್ಲ ತಿನ್ನು. ಏ, ನಂಗೆ ಬೇವಿನ ಸೊಪ್ಪು ಬೇಡಮ್ಮ, ಬೆಲ್ಲ ಮಾತ್ರ ತಿಂತೀನಿ. ಹಂಗಲ್ಲ ಅಪ್ಪಯ್ಯ, ತಿಂದರೆ ಎರಡು ತಿನ್ನಬೇಕು. ಜೀವನದಲ್ಲಿ ಕಷ್ಟ ಸುಖ ಎರಡು ಅನುಭವಿಸ್ಬೇಕು. ಹಂಗಾಗಿ ಬೇವು ಬೆಲ್ಲ ಎರಡು ತಿನ್ನಬೇಕು. ಏ ಹೋಗಜ್ಜಿ, ಇದಕ್ಕೂ ಅದಕ್ಕೂ ಏನು ಸಂಬಂಧ? ನೀನೊಬ್ಳು. ಜೀವನದಲ್ಲಿ ಸುಖ ಬಂದಾಗ ಎಷ್ಟು ನಗ್ನಗ್ತಾ ಸ್ವೀಕಾರ ಮಾಡ್ತೀವೋ ಹಂಗೆ ಕಷ್ಟ ಬಂದಾಗಲೂ ನಗ್ನಗ್ತಾ ಸ್ವೀಕಾರ ಮಾಡಬೇಕು. ಅದಕ್ಕೆ ಬೇವು ಬೆಲ್ಲ ಅಂತ ಅನ್ನೋದು. ಹಂಗಾಗಿ ಬೆಲ್ಲ ತಿಂದು ಬೇವು ಬಿಡಬಾರ್ದು, ಎರಡು ಒಟ್ಟಿಗೆ ತಿನ್ನಬೇಕು. ಹ್ಞೂ ಆಯ್ತು ಬಿಡು, ತಿಂತೀನಿ. ಆದರೆ ನಾನು ಬೇವಿನ ಸೊಪ್ಪು ಒಂದೇ ಒಂದು ಎಲೆ ತಿನ್ನೋದು, ಅದು ಚಿಕ್ಕದು ಆಯ್ತಾ? ಚಿಕ್ಕದು ದೊಡ್ಡದು ತಿನ್ನೋ ನಡಿಯಪ್ಪ. ನೀನು ಇವತ್ತು ಮಾತಾಡಕ್ ಬಿಟ್ರೆ ಹಿಂಗೇ ಮಾತಾಡ್ತಿರ್ತೀಯ. ನಡಿ, ಸ್ನಾನ ಮಾಡಿಯ ಮೊದಲು. ಹ್ಞೂ ನಡಿಯಮ್ಮೋ, ಆಯ್ತು. ಓಯ್ಸಪ್ಪ, ಎಲ್ಲ ಕೆಲಸ ಆಯ್ತು. ಆಚೆಯಿಂದ ಹೋಗ್ಬಿಟ್ಟು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಊಟ ಮಾಡ್ಬೇಡಣ. ಅಮ್ಮೋ, ನನ್ನ ಸ್ನಾನ ಪೂಜೆ ಎಲ್ಲ ಆಯ್ತು, ಊಟಕ್ಕೆ ಹಾಕಮ್ಮೋ. ಎಲ್ಲೋ ಒಬ್ನೇ ಬಂದಿದ್ಯಾ? ಅಜ್ಜಿ ಎಲ್ಲೋ? ಏ ಅಜ್ಜಿ ಬರ್ತೈತೆ, ನೀನು ಫಸ್ಟ್ ನಂಗೆ ಊಟಕ್ಕೆ ಹಾಕಮ್ಮೋ. ಸರಿ, ನಾನು ಊಟಕ್ಕೆ ಹಾಕೊಂಬರ್ತೀನಿ, ಅಜ್ಜಿನ ಕರ್ಕೊಂಬರೋ. ಏ ಅಮ್ಮನೊಬ್ಳು, ಹ್ಞೂ ಅಜ್ಜಿ ಕೊಟ್ಟೆ ಹೆಸ್ರು ಅಜ್ಜಿನೇ ಬರ್ತಾಳೆ. ಅಜಯ್ ಬಾರಜಯ್, ಊಟ ಮಾಡು ಬಾರಜಯ್. ಹ್ಞೂ ಅಪ್ಪಯ್ಯ, ನಂಗೂ ಹೊಟ್ಟೆ ಹಸಿತೈತೆ, ಬಾರ ಊಟ ಮಾಡೋಣ. ಹೆಂಗೈತು ಅಪ್ಪಯ್ಯ ಊಟ? ಏನಮ್ಮ, ನಾಲ್ಕು ಒಬ್ಬಿಟ್ಟು ಹಾಕಿ ಅಂದಿದ್ದೀನಿ, ಎರಡೇ ಒಬ್ಬಿಟ್ಟು ಹಾಕಿದ್ಯಲ್ಲಮ್ಮ. ತಿನ್ನು ಅಪ್ಪಯ್ಯ, ಆಮೇಲೆ ಹಾಕ್ತೀನಿ. ಒಬ್ಬಟ್ಟಿಗಳು ಬಲೆ ಚೆನ್ನಾಗವೆ ಅಮ್ಮಯ್ಯ. ನಾನೇ ಮಾಡಿದ್ರು ಇಷ್ಟು ಚೆನ್ನಾಗಿ ಮಾಡಕ್ಕಾಗಲ್ಲ ನೋಡು. ಮಂಜ, ಲೇ ಮಂಜ, ಏನು ಮಾಡ್ತಾ ಇದೀಯಾ? ಓ ಪ್ರದಿ, ಬಾರ ಊಟ ಮಾಡು. ಏ ಬೇಡಕ್ಕ, ನಮ್ಮನೆನಾಗೂ ಮಾಡಿದ್ರು, ನಾನು ಊಟ ಮಾಡ್ಕೊಂಡ್ ಬಂದೆ. ಬಾರೋ ಅಪ್ಪಯ್ಯ ಪ್ರದಿ, ಸ್ವಲ್ಪ ಊಟ ಮಾಡು. ನೀನ್ ಬಂದ್ ಕುತ್ಕ, ನಾನು ಹೋಗಿ ತಗೊಂಬರ್ತೀನಿ. ಹ್ಞೂ ಆಯ್ತು ಆಂಟಿ. ನಮ್ಮ ಅಮ್ಮನ ಒಬ್ಬಟ್ಟುಗಳು ಚೆನ್ನಾಗಿ ಮಾಡೋಳೆ, ಹೊಟ್ಟೆ ತುಂಬ ತಿನ್ನೋ ಪ್ರದಿ. ಏನೇನ್ ಅಡ್ಗೆ ಮಾಡಿದ್ರು ಪ್ರದಿ ನಿಮ್ಮ ಮನೆನಾಗ? ಏ ಅಜ್ಜಿ, ಇನ್ನೇನ್ ಮಾಡ್ತಾರೆ? ಒಬ್ಬಟ್ಟು, ಒಬ್ಬಟ್ಟು ಸಾರು, ಅನ್ನ, ಪಲ್ಯಗಳು, ಹಪ್ಳ ಅವೇ ಮಾಡಿದ್ಲು ನಮ್ಮ ಅಮ್ಮನು. ಏ ಲಕ್ಷ್ಮಜ್ಜಿ, ಈ ಒಬ್ಬಟ್ಟಿನ ಊಟ ಯಾರು ಇಷ್ಟಪಡ್ತಾರೆ, ಯಾರು ತಿಂತಾರೆ? ನಾಳೆ ಹೊಸದೊಡ್ಕಲ್ಲ, ಹೊಸದೊಡ್ಕಿದ್ರೆ ಚೆನ್ನಾಗಿ ತಿನ್ನೋದು. ಬಂದ್ಬಿಡು ನಮ್ಮ ಮನೆನಕ್ಕ, ಒಂದ್ ಕುರಿನೇ ಕಡಿತೀವಿ ನಾವು.
ಏ ಲಕ್ಷ್ಮಜ್ಜಿ, ಅವತ್ತು ಹೇಳೋನೆ ಮಂಜುನು, ಹೊಸದೊಡಕ್ ದಿನ ನಮ್ಮನೆನಾಗೆ ಮಟನ್ ಬಿರಿಯಾನಿ ಮಾಡ್ತೀವಿ, ನಮ್ಮನೆನಾಗೆ ಊಟ ಮಾಡಂತೆ, ನಿಮ್ಮ ಮನೆನಾಗ ಊಟ ಮಾಡಬೇಡ ಅಂತ. ನಾಳೆ ಬೆಳಗ್ಗೆ ನಾನೇ ಬರೋದು. ಹ್ಞೂ ಬಾರಪ್ಪಯ್ಯ, ಊಟ ಮಾಡ್ಕೊಂಡು ಹೋಗಿ ಅಂತೆ. ಅವತ್ತು ಕುರಿ ಕಳ್ದೋದಾಗ ನಾನು ಮಂಜುನು ಎಷ್ಟು ಕಷ್ಟಪಟ್ಟು ಹುಡ್ಕಿದ್ದೀವಿ ಗೊತ್ತಾ? ಇವಾಗ ಮೊದಲು ಹೋಳಿಗೆ ಊಟ ತಿನ್ರಿ, ಆಮೇಲೆ ಹೊಸ್ತೊಡ್ಕಿನ ಊಟದ ಬಗ್ಗೆ ಮಾತಾಡಿರಂತೆ. ತಣ್ಣಗೆ ಆಗೇ ಹೋಯ್ತು ಊಟ ಎಲ್ಲ. ಆದ್ರೂ ಒಂದ್ ಬೇಜಾರಂದ್ರೆ ಯುಗಾದಿ ಹಬ್ಬದ ಮಾರನೇ ದಿನನೇ ಹೊಸ್ತೊಡಕ್ ಬಂದ್ರೆ ಬಲೆ ಚೆನ್ನಾಗಿತ್ತೈತೆ. ಈ ಸಲ ಸೋಮವಾರ ಯಾರು ತಿನ್ನಲ್ಲ, ಮಂಗಳವಾರ ಬಂದೈತೆ. ಎಲ್ಲಾರು ಮಂಗಳವಾರನೇ ಮಾಡೋದು ಹೊಸ್ತೊಡಕು. ಲೋ ಪ್ರದಿ, ಯಾವಾರ ಬಂದ್ರೆ ಏನೋ, ಸುಮ್ಮನೆ ಇರೋ. ಏ ಒಂದಿನ ಬಿಟ್ಟೈತಲ್ಲ, ನಾವು ಗ್ಯಾಪ್ ಐತೆ ಒಂದಿನ, ಮಾಡೋ ಇಂಟ್ರೆಸ್ಟ್ ಹೋಗಿರ್ತೈತೆ ಹೊಸ್ತೊಡ್ಕು. ನಿಮ್ಗೆಲ್ಲಾರ್ಗು ಹಂಗೆ ಅನ್ಸ್ತೈತೆ ಅಲ್ಲ? ಹ್ಞೂ ಅಪ್ಪಯ್ಯ, ಮಂಗಳವಾರ ಬೆಳಗ್ಗೆನೆ ಬಂದ್ಬಿಡು ಮನೆ ಹತ್ರ. ನಿಮ್ ರಂಗಜ್ಜನ್ಕ ಕತ್ತಿ ಸೂರಿ ಎಲ್ಲ ಕೊಡಕ್ ಬೇಕು. ಆಮೇಲೆ ಈ ಕುರಿ ಕುಯ್ತಾರಲ್ಲ, ಅವ್ರ ಹತ್ರಿಂದ ಮಟನ್ಗೆಲ್ಲ ಕಾವಲಿರ್ಬೇಕು, ಇಲ್ಲಾಂದ್ರೆ ಮಟನ್ ಎಲ್ಲ ಹೊಡೆದು ಬಿಡ್ತಾರೆ. ಆಯ್ತಾ? ನೀವಿಬ್ರೇ ಕಾವಲಿರ್ಬೇಕು. ಆಯ್ತು ಬಿಡಜ್ಜಿ, ನಮ್ಗಿದೆಲ್ಲ ಹೇಳ್ಕೊಡ್ಬೇಕಾ ನೀನು? ಸರಿ ಕಣ ಪ್ರದೀಪ್, ಬೇಗ ಬೇಗ ಊಟ ಮಾಡು, ನಾವು ಹೋಗಿ ಆಟ ಆಡ್ಕೊಳಣ. ಹ್ಞೂ ಆಯ್ತು ಕಣ ಮಂಜ, ಬೇಗ ಬೇಗ ಊಟ ಮಾಡು, ಹೋಗಿ ಆಟ ಆಡೋಣ. ಹ್ಞೂ ಸರಿ ಅತ್ತೆ, ನೀವೆಲ್ಲ ಊಟ ಮಾಡ್ರಿ. ನಾನು ಹೋಗ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಂತ ಇರ್ತೀನಿ. ಒಂದೇ ದಿನ ಎಲ್ಲ ಮಾಡ್ಕೊಳಕ್ಕಾಗಲ್ಲ. ಹಂಗೆ ಮೇಲಿರೋ ಪಾತ್ರೆಗಳೆಲ್ಲ ಇಳಿಸ್ಕೊಬೇಕು. ಇನ್ನು ಅವೆಲ್ಲ ಧೂಳು ಹಿಡ್ದಿರ್ತವೆ, ಎಲ್ಲ ತೊಳಿಬೇಕು. ಇನ್ನು ನೆಂಟರು ಅವರು ಇವರು ಬರ್ತಾರಲ್ಲ, ನಾನು ಮನೆಯೆಲ್ಲ ಇನ್ನೊಂದ್ಸಲ ಕ್ಲೀನ್ ಮಾಡ್ಕೊಬೇಕು. ನೀವೆಲ್ಲ ಊಟ ಮಾಡ್ರಿ, ಏನಾನ ಬೇಕಂದ್ರೆ ಕರೀರಿ, ನಾನು ಅವೆಲ್ಲ ಮಾಡ್ಕೊತಾ ಇರ್ತೀನಿ. ಹ್ಞೂ ಹ್ಞೂನೇ ಅಮ್ಮಯ್ಯ, ಆಯಿತು ಹೋಗು. ನೀನು ಊಟ ಮಾಡ್ದೆ ಇಲ್ಲ? ನಂದಿನ್ನೂ ಆಗಿಲ್ಲ, ನಾನು ಆಮೇಲೆ ಬಂದು ಮಾಡ್ಕೊಂತೀನಿ, ನೀವು ಊಟ ಮಾಡ್ರಿ. ಸರಿ ಆಯಿತು ನೋಡಿ, ನಾನು ಬಿರ್ನ ಬಿರ್ನ ಊಟ ಮಾಡಿಬಿಟ್ಟು ಬರ್ತೀನಿ. ಇಬ್ರು ಸೇರಿ ಮಾಡೋಣ, ಒಬ್ಳ ಕೈಯಲ್ಲಿ ಆಗಲ್ಲ. ಬೇಡ ಅತ್ತೆ, ನೀವು ಊಟ ಮಾಡ್ರಿ, ಅಜ್ಜನ್ ಬಂದರೆ ಇಕ್ಕೊಡ್ರಿ, ನಾನು ಹೋಗಿ ಎಲ್ಲ ಕ್ಲೀನ್ ಮಾಡ್ಕೊಂತೀನಿ. ಹ್ಞೂ ಆಯ್ತು ಅಮ್ಮಯ್ಯ, ಹೋಗು. ಅಜಯ್, ನಾವಿಬ್ರು ಊಟ ಮಾಡಿಬಿಟ್ಟು ಆಟ ಆಡ್ಕೊಂತೀವಿ. ಸರಿನಾ ಅಪ್ಪಯ್ಯ, ಹೋಗ್ರಿ ಆಟ ಆಡ್ಕೊ ಹೋಗ್ರಿ, ಬೇರ್ನ ಬಂದ್ಬಿಡ್ರಿ ಮನೆಕ.